SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಗೊತ್ತಾ ನಿಮಗೆಲ್ಲ? ಯಾರಿಗೆ ಗೊತ್ತಿದೆ? MP election ಅಂದ್ರೆ ಏನು? ಭಾರತದ ಪ್ರಧಾನಮಂತ್ರಿಯನ್ನ ಮೇಲ್ಮನೆಯವರು ಅಂದರೆ ಇವರೇ ಲೋಕಸಭೆಯವರು, MP, member of parliament, ಇವರು ಚುನಾವಣೆ ಮಾಡಿ ಇವರೆಲ್ಲ ಯಾರನ್ನ ನೇಮಕ ಮಾಡ್ತಾರೆ ಅವ್ರನ್ನ ಹಾಕ್ತಾರೆ. ಕಾಂಗ್ರೆಸ್ ಆದ್ರೆ ಆಗ್ಬೋದು, BJP ಆದ್ರೆ ಆಗ್ಬೋದು, ಬೇರೆ ಯಾವ್ದನ್ನಾದರೂ ಆಗ್ಬೋದು. ನೀವುಗಳು ಯಾರೇ ಆಗಲಿ, ಯಾವುದೇ ಹಣಕ್ಕಾಗಲಿ ಯಾವುದೇ ಒಂದು ಬೇರೆ ಒಂದು ವಿವಿಧ ರೂಪದಲ್ಲಾಗಲಿ ಅದನ್ನು ನೀವು ಆಮಿಷವನ್ನು ನೀವು ತೊಗೊಂಡ್ದಲೇ ಒಂದು ನಿರ್ಭೀತಿಯಿಂದ ಭಯಮುಕ್ತರಾಗಿ ನಿಮಗೆ ಯಾವ ಇಷ್ಟ ಬರ್ತಾರೋ ಅಲ್ಲಿ ಬಂದು ನೀವು ಓಟು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಯಾರೋ ಒಂದು ಬಂದು ನಿಮ್ಗೆ ಎದುರಿಸೋದು ಅವೆಲ್ಲ ಮಾಡೋದು ಏನೋ ಇದನ್ನು ಏನು ಕನ್ಸರ್ಟು ಪೊಲೀಸ್ ಸ್ಟೇಷನ್ಗೆ 112ಗೆ ನೀವು ಫೋನ್ ಮಾಡಿದ್ರೆ ನಾವುಗಳು ಬಂದು ನಾವು ಅಟೆಂಡ್ ಮಾಡ್ತೀವಿ. ಇಂಥವ್ರು ಹಿಂಗೆ ಬಂದಿದ್ರು ಸಹ ನಮಗೆ ಭಯ ಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು 112 ನೀವು ಫೋನ್ ಮಾಡಿದ್ರೆ ಅವ್ರು ನಮ್ಗೆ ತಿಳಿಸ್ತಾರೆ. ನಾವು ಬಂದು ನಿಮಗೆ ಅದು ಯಾರು ಅಂತ ವಿಚಾರ ಮಾಡಿ ನಾವು ಎನ್ಕ್ವೈರಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನೀವು ಯಾರು ಭಯಭೀತರಾಗಿ ನಿರ್ಭೀತಿಯಿಂದ ನೀವೆಲ್ಲ ವೋಟ್ ಮಾಡ್ಬೋದು. ಏನ್ರಮ್ಮ, ನಿಮ್ಗೆ ಯಾವ್ದು ಅನುಮಾನ ಇದ್ರೆ ಏನಿದ್ರೆ ಹೇಳಿ ನಮಗೆ. ಇದೆಯಾ? ಏನಿಲ್ವಾ? ಆರಾಮಾಗಿ ವೋಟ್ ಮಾಡಿ. ನಿಮ್ಗೆ ಇಷ್ಟ ಯಾರಿಗೆ ಬರುತ್ತೋ ಅವ್ರಿಗೆ ವೋಟ ಮಾಡಿ, ಹೌದಾ? ಓಕೆ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಜೈ ಕರ್ನಾಟಕ.
ಜೈ.